ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗಿನ ತಿಂಡಿಗೆ ಅಕ್ಕಿ ರೊಟ್ಟಿ ಮತ್ತು ಅಡ್ಲೆಕಾಯಿ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅಡ್ಲೆಕಾಯಿನ ಸಣ್ಣ ಸಣ್ಣಾಗಿ ಉದ್ದ ಉದ್ದ ಕಟ್ ಮಾಡಿದ್ದೀನಿ. ಇದಕ್ಕೆ ಎಣ್ಣೆಯಲ್ಲಿ ಜೀರಿಗೆ ಮತ್ತು ಸಾಸಿವೆ ಹಾಕಿಬಿಟ್ಟು ಬರೀ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಅರ್ಧ ಟೊಮೊಟೊ ಹಾಕ್ಬಿಟ್ಟು ಮೆಣಸಿನ್ಕಾಯಿ ಪುಡಿ ಹಾಕಿ ಸಾಲ್ಟ್ ಹಾಕಿದ್ರೆ ಅದು ರೆಡಿ ಆಗುತ್ತೆ. ನೋಡಿ, ಇಲ್ಲಿ ಟೊಮೊಟೊ ಹಾಕ್ತಾಯಿದ್ದೀನಿ. ಸಿಂಪಲ್ಲಾಗೆ ಹೊಸ್ದಾಗಿ ಅಡುಗೆ ಕಲಿತಾರೋರು ಮಾಡ್ಕೋಬೋದು. ಇದು ಒಂದೇ ಅಲ್ಲ, ಎಲ್ಲ ತರಕಾರಿಯಲ್ಲೂ ಇದೇ ಥರನೇ ಮಾಡ್ಕೊಬೋದು. ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಸಾಸಿವೆ ಹಾಕಿ, ಜೀರಿಗೆ ಹಾಕ್ಕೊಂಡು ಅದಕ್ಕೆ ಅಡ್ಲೆಕಾಯಿ ಇಲ್ಲ ನೀವು ಯಾವ ತರಕಾರಿ ಆ್ಯಡ್ ಮಾಡ್ತೀರಾ ಆ ತರಕಾರಿ ಹಾಕ್ಕೊಂಡು ಒಂದು ಅರ್ಧ ಟೊಮೊಟೊ ಹಾಕಿಬಿಟ್ಟು ಸಾಲ್ಟು ಮತ್ತು ಮೆಣಸಿನ್ಕಾಯಿ ಪುಡಿ ಮತ್ತು ಬೆಳ್ಳುಳ್ಳಿನೂ ಸ್ವಲ್ಪ ಆ್ಯಡ್ ಮಾಡ್ಕೊಬೋದು. ಸಣ್ಣ ಸಣ್ಣ ಕಟ್ ಮಾಡಿ ಹಾಕ್ಕೊಬೋದು, ಇಲ್ಲ ಜಜ್ಜಿಬಿಟ್ಟು ಹಾಕ್ಕೊಬೋದು. ಚೆನ್ನಾಗಿರುತ್ತೆ ಟೇಸ್ಟು. ಬೆಳ್ಳುಳ್ಳಿನೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇಲ್ಲಿ ಅಕ್ಕಿ ರೊಟ್ಟಿನೂ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಮತ್ತು ಇಲ್ಲಿ ಸಾಲ್ಟನ್ನು ಹಾಕ್ಕೊಂಡಿದ್ದೀನಿ. ಸಾಲ್ಟ್ ಹಾಕ್ಕೊಂಡ್ರೆ ಮುಗೀತು ಪಲ್ಯ. ಇನ್ನೇನು ಆ್ಯಡ್ ಮಾಡೋದು ಬೇಕಾಗಿಲ್ಲ. ಮೆಣಸಿನ್ಕಾಯಿ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಬೇಯೋಕೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಇಟ್ಬಿಟ್ರೆ ಅದು ನೀಟಾಗಿ ಬೇಯುತ್ತೆ. ಒಂದು 10-15 ನಿಮಿಷದಲ್ಲೆಲ್ಲ ಬೆಂದ್ಬಿಡುತ್ತೆ ಅದು. ಏನು ಜಾಸ್ತಿ ಏನು ಬೇಯೋ ಅವಶ್ಯಕತೆ ಇಲ್ಲ. ಈ ಕುಕ್ಕರ್ಗೆ ಹಾಕ್ಕೊಂಡು ಕೂಗಿಸ್ಕೊಂಡು ಪಲ್ಯ ಎಲ್ಲ ಮಾಡುವಂಥದ್ದು ಏನು ಬೇಕಾಗಿಲ್ಲ. ಆರಾಮಾಗಿ ನೀವು ಬೇಗನೆ ರೆಡಿ ಮಾಡ್ಕೊಬೋದು. ಒಂದು 10-15 ನಿಮಿಷಕ್ಕೆಲ್ಲ ಆಗುತ್ತೆ. ನೀವು ದೋಸೆಗೆ, ಚಪಾತಿಗೆ, ಅಕ್ಕಿ ರೊಟ್ಟಿಗೆ ಮತ್ತು ರಾಗಿ ದೋಸೆ, ರವೆ ದೋಸೆ ಅದಕ್ಕೆಲ್ಲನೂ ಮಾಡ್ಕೊಬೋದು ನೀವು. ನೋಡಿ, ಈ ಕಡೆ ಪಲ್ಯನೂ ರೆಡಿ ಆಗ್ತಾಯಿದೆ, ಈ ಕಡೆ ದೋಸೆ ಇಟ್ಟಿದ್ದೀನಿ, ಎರಡೂ ರೆಡಿ ಆಗ್ತಾಯಿದೆ. ಮತ್ತು ಈ ಕಡೆ ಪಲ್ಯನೂ ರೆಡಿ ಆಯಿತು, ಅಕ್ಕಿ ರೊಟ್ಟಿನೂ ರೆಡಿ ಆಗ್ತಾಯಿದೆ. ನೋಡಿ, ಇವತ್ತಿನ ತಿಂಡಿ ಸ್ವಲ್ಪ ನೋಡಿ ಹಂಗೆ ಮುಚ್ಚಿಬಿಟ್ರೆ ಬೇಯುತ್ತೆ ಅದು. ಆರಾಮಾಗೆ ನೀವು ಯಾವುದೇ ತರಕಾರಿ ಇಲ್ಲಾಂದರೂ ಮಾಡ್ಕೊಬೋದು. ಆರಾಮಾಗಿ ಮಾಡ್ಕೊಳ್ಳಿ, ಎಲ್ಲ ತರಕಾರಿನೂ ಮಾಡ್ಕೊಬೋದು. ಟೊಮೊಟೊ ಗೊಜ್ಜು ಅದೇ ಥರನೇ ಮಾಡ್ಕೊಬೋದು, ಅದು ಹಾಗೆ ಮಾಡ್ಕೊಬೋದು. ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ದೋಸೆಗೆ, ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ಮಾಡ್ಕೊಬೋದು. ನಾನು ನೋಡಿ ಅಕ್ಕಿ ರೊಟ್ಟಿ ಮಾಡ್ತಿದ್ದೀನಿ. ಅದು ದೋಸೆ ಹಿಟ್ಟು ಉಕ್ಕು ಬಂದಿರಲಿಲ್ಲ, ಅದಕ್ಕೆ ಅಕ್ಕಿ ರೊಟ್ಟಿ ಥರನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಅದನ್ನು ಎತ್ತಂಗೆ ಇಲ್ಲ, ಹಾಕಿದ ತಕ್ಷಣ ಅದೇ ಮೇಲಕ್ಕೆ ಬರ್ತಾಯಿತ್ತು. ಆ ರೀತಿ ಬಂದಿದೆ. ತುಂಬ ಚೆನ್ನಾಗಿತ್ತು, ತುಂಬ ಕ್ರಿಸ್ಪಿಯಾಗೂ ಇತ್ತು, ಟೇಸ್ಟು ಕೂಡ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಹಾಕಿ ಇಟ್ಟಿದ್ದೀನಿ ತಿನ್ನೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಪಾರ್ಸಲ್ಲು, Meesho ಪಾರ್ಸಲ್ ತೊಗೊಂಡಿದ್ದೆ ಒಂದು ಚಿಕ್ಕ ಚಿಕ್ಕದು ಬಟ್ಲು ಮತ್ತು ಅದರದ್ದು ಮುಚ್ಚಳ ಸೆಟ್ಟು ಪೂರ್ತಿ ಬಂದಿತ್ತು. 5 boxes ಬಂದಿತ್ತು. ಬಟ್ ಸ್ಮಾಲ್ ಸೈಜ್ ಇದೆ, ಆದರೂ ಪರವಾಗಿಲ್ಲ. 560ಗೆ ಇಷ್ಟು 5 ಬಾಕ್ಸ್ ಬಂದಿದ್ದು ಆರಾಮಾಗಿ ಕೊಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಬಾಕ್ಸ್ಗಳನ್ನು, ತೋರಿಸ್ತೀನಿ ನೋಡಿ ನಿಮಗೆ. ಬಟ್ 560ಗೆ ಇಷ್ಟು ಬಾಕ್ಸು ತುಂಬ ಚೆನ್ನಾಗಿ ಬಂದಿದೆ. ನಿಮಗೇನಾದರೂ ಅದು ಲಿಂಕ್ ಏನಾದರೂ ಬೇಕು ಅಂತ ಹೇಳಿದ್ರೆ ನನಗೆ ಮೆಸೇಜ್ ಹಾಕಿ, ನಾನು ಅದನ್ನು ಲಿಂಕನ್ನು ಸೆಂಡ್ ಮಾಡ್ತೀನಿ ನಿಮಗೆ. ನೋಡಿ boxes ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಬಟ್ ಸೈಜು ಸ್ವಲ್ಪ ಸ್ಮಾಲ್ ಆಯಿತು, ಬಟ್ boxes ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಪ್ಲೇಟ್ಸು ಮತ್ತು ಸಣ್ಣ ಸಣ್ಣ ಬಾಕ್ಸು, ಇದು ದೊಡ್ಡ ಬಾಕ್ಸ್ದು ಪ್ಲೇಟು, ಅದು ಎರಡನೇದು ಚಿಕ್ಕ ಬಾಕ್ಸ್ದು. ತುಂಬ ಚೆನ್ನಾಗಿ ಬಂದಿದೆ boxes ಎಲ್ಲ ನೋಡಿ. ನಾನು ಜೋಡಿಸ್ತೀನಿ, ನಿಮ್ಗೆ ಯಾರಾದರೂ ಬೇಕು ಅಂದ್ರೂ ತೊಗೊಳ್ಳಿ. ನನಗೇನೆಂದರೆ ಈ ಸಾರು, ಪಲ್ಯ ಮತ್ತು ಅನ್ನ ಏನಾದರೂ ಸ್ವಲ್ಪ ಮಿಕ್ಕಿದರೆ ಅದನ್ನು ಬಾಕ್ಸ್ಗೆ ಹಾಕ್ಬಿಟ್ಟು ಎತ್ತಿಡೋಕ್ಕೆ. ಇದು ನೋಡಿ ಲಾಸ್ಟದಿದು ತುಂಬ ಪುಟಾಣಿ ಇದೆ, ಅದಕ್ಕಿಂತ ಸ್ವಲ್ಪ ದೊಡ್ಡದು, ಅದಕ್ಕಿಂತ ಇನ್ನೂ ಸ್ವಲ್ಪ ದೊಡ್ಡದು, ಆಮೇಲೆ ಮತ್ತು ಇನ್ನೆರಡು ಇನ್ನೂ ಸ್ವಲ್ಪ ದೊಡ್ಡದಿದೆ. ಈ ಲಾಸ್ಟ್ ಪುಟಾಣಿದು ತುಂಬಾ ಚಿಕ್ಕದಾಯಿತು, ಬಟ್ ಇನ್ನೂ 4 ಪರವಾಗಿಲ್ಲ, ಸ್ವಲ್ಪ ಮೀಡಿಯಮ್ಮಾಗೇ ಇದೆ. ನಾನು ಬೆಳಗ್ಗೆ ಹೊತ್ತು ಬಿಸಿನೀರು ಕುಡಿತೀನಲ್ವ, ಅದಕ್ಕೂ ಚೆನ್ನಾಗಿದೆ. ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಬೆಳಗ್ಗೆ ಹೊತ್ತು ಕುಡಿಯೋಕ್ಕೂ ತುಂಬ ಚೆನ್ನಾಗಿದೆ. ನನಗೇನೋ ತುಂಬ ಇಷ್ಟ ಆಯಿತು. ನಿಮ್ಗೆ ಯಾರಿಗಾದ್ರು ಬೇಕು ಅಂತ ಹೇಳಿದ್ರೆ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಲಿಂಕ್ ಕಳಿಸ್ಕೊಡ್ತೀನಿ. ನೋಡಿ ಪೂರ್ತಿ ಒಂದು ಸೆಟ್ಟು ತುಂಬ ಚೆನ್ನಾಗಿ ಬಂದಿದೆ boxes. ನೋಡಿ ಜೋಡಿಸ್ತೀನಿ, ತುಂಬ ಚೆನ್ನಾಗಿದೆ. ಒಂದು ಬಿದ್ದೋಯ್ತು ಕೆಳಗಡೆ ನೋಡಿ, ಫುಲ್ ಸೆಟ್ ಇದು. ಇಲ್ಲ ರಿವ್ಯೂ ಅಂತೂ ಮೀಶೋದಲ್ಲಿ ತೊಗೊಂಡಿರೋರಿಗೆಲ್ಲ ರಿವ್ಯೂ ತುಂಬ ಚೆನ್ನಾಗಿ ಬಂದಿದೆ. ಹಂಗಾಗಿ ನಾನು ತೊಗೊಳ್ಳೋಣ, 560 ರುಪೀಸ್ ಅಲ್ವಾ ಅಷ್ಟೇನೇ ಅಂತೇಳ್ಬಿಟ್ಟು ತೊಗೊಂಡೆ. ಬಟ್ ಎಲ್ಲನೂ ಐಟಮ್ ಎಲ್ಲ ತುಂಬ ಚೆನ್ನಾಗಿ ಬರ್ತಿದೆ. ಮೀಶೋದಲ್ಲಂತೂ ತುಂಬ ಚೆನ್ನಾಗಿ ಬರುತ್ತೆ. ಫ್ಲಿಪ್ಕಾರ್ಟಲ್ಗಿಂತ ಮೀಶೋ ಚೆನ್ನಾಗಿದೆ. ಫ್ಲಿಪ್ಕಾರ್ಟಲ್ಲಿ ಏನಂದರೆ ಡಿಲಿವರಿ ಒಂದು 2-3 ಡೇಸ್ಗೆಲ್ಲ ಕೊಡ್ತಾರೆ. ಮೀಶೋದು 1 ವೀಕ್ ಆಗುತ್ತೆ. ಆದರೂ ಇಲ್ಲ, ಮೀಶೋದಲ್ಲಿ ಫ್ಲಿಪ್ಕಾರ್ಟ್ಗಿಂತ ಸ್ವಲ್ಪ ಕಡಿಮೆ ಇದೆ ರೇಟು. ನೀವು ಬೇಕು ಅಂತ ಹೇಳಿದ್ರೆ ನನಗೆ ಕೇಳಿ, ನಾನು ಲಿಂಕ್ ಕಳಿಸ್ಕೊಡ್ತೀನಿ. ಆರಾಮ್ಸೆ ತೊಗೋಬೋದು, ವರ್ತು ಮನಿ ಪರವಾಗಿಲ್ಲ, 560 ಕೊಡ್ಬೋದು. ಮತ್ತು ಇದು ನಮ್ಮ ಮನೆ ಹತ್ರ ಏನೋ ಪ್ರತಿಭಟನೆ ಏನೋ ಮಾಡ್ತಾಯಿದ್ರು, ಅದು ಏನೋ ರ್ಯಾಲಿ ಥರ ಏನೋ ಹೋಗ್ತಾಯಿದ್ರು, ಅದನ್ನು ಹಂಗೆ ಶೂಟ್ ಮಾಡಿಕೊಂಡೆ. ನೋಡಿ ಎಲ್ಲ ಹೋಗ್ತಿದ್ದಾರೆ ಪಾಪ ಲೇಡೀಸು, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಿದ್ದಾರೆ. ನಾನು ಮನೆ ಒಳಗಡೆ ಇದ್ದೆ, ಏನು ಇಷ್ಟು ಜೋರಾಗಿ ಗಲಾಟೆ ಮಾಡ್ತಿದ್ದಾರಲ್ಲ ಅಂತ ಹೋಗಿ ನೋಡಿದ್ರೆ ಫುಲ್ಲು ಅಷ್ಟು ಜನ. ಇಷ್ಟ ಆಗಿತ್ತು ನಾನು ಇವತ್ತಿನ ವ್ಲಾಗು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.